ಈ ಒಂದು ಉತ್ತರ ಕರ್ನಾಟಕದ ಮಾನ ಮರ್ಯಾದೆಲ್ಲ ಹರಾಜು ಹಾಕ್ತಿದ್ದಾರೆ ಈ ಒಂದು ಡೂಪ್ಲಿಕೇಟ್ ಕಲಾವಿದರು. ಹೌದು ಸ್ನೇಹಿತರೆ, ಈಗ ಪ್ರಸ್ತುತ ಏನಾದ್ರೂ ಮಾತಾಡ್ಬೇಕಂದ್ರೂ ಕೂಡ ಬೇಗಳ, ಏನಾದ್ರೂ ರೀಲ್ಸ್ ಮಾಡ್ಬೇಕಂದ್ರೂ ಕೂಡ ಬೇಗಳ ಮಾಡಿ ರಿಲೀಸ್ ಮಾಡೋದು. ಅದ ನಂತರ ಏನಾದ್ರೂ ವಿಡಿಯೋ ಮಾಡ್ಬೇಕಂದ್ರೂ ಕೂಡ ಅರ್ಧ ಬಟ್ಟೆ ಹಾಕೊಳ್ಳೋದು, ಕೆಟ್ಟ ಕೆಟ್ಟದಾಗ ಬೈಯೋದು, ವಿಡಿಯೋ ಮಾಡೋದು. ಅಷ್ಟೇ ಅಲ್ಲ, ಈ ಒಂದು ಕಲಾವಿದರು ಡೂಪ್ಲಿಕೇಟ್ ಕಲಾವಿದರಲ್ಲ, ಸ್ಟೇಜ್ ಮೇಲೆ ಸಣ್ಣ ಸಣ್ಣ ಮಕ್ಕಳನ್ನ ಒಯ್ಯೋದು, ಅಲ್ಲಿ ಡಬಲ್ ಮೀನಿಂಗ್ ಮಾತಾಡೋದು, ಡಬಲ್ ಮೀನಿಂಗ್ ಮಾತಾಡೋದು. ಇಂಥವ್ರಿಂದಾನೇ ನಮ್ಮ ಕರ್ನಾಟಕ, ಅದರಲ್ಲಿ ಕೂಡ ಉತ್ತರ ಕರ್ನಾಟಕವನ್ನ ಸಂಸ್ಕೃತಿ ಪದ್ಧತಿ ಎಲ್ಲವನ್ನ ಹಾಳೆಬ್ಬಿಸ್ತಿದ್ದಾರೆ. ಇಂಥವ್ರನ್ನ ಪೊಲೀಸ್ ಇಲಾಖೆ, ಕರ್ನಾಟಕ ರಾಜ್ಯದ ದೂರ ಸಂಪರ್ಕ ಇಲಾಖೆ, ಕರ್ನಾಟಕ ಗುಪ್ತಚರ ಇಲಾಖೆ ಇವ್ರ ಮೇಲೆ ಒದ್ದು ಒಳಗ್ ಹಾಕಿ ಬುದ್ಧಿ ಕಲಿಸ್ತಾರನೆ ಇವರು ಪಾಠ ಕಲಿಯೋದು. ಇಲ್ಲ ಅಂದ್ರೆ ಇನ್ನೊಂದ್ ಎರಡ್ ಮೂರು ವರ್ಷ ಆದ್ರೆ, ಇನ್ನೊಂದ್ ಐದಾರು ವರ್ಷ ಆದ್ರೆ ಮುಗಿದ ಹೋಯ್ತು. ನಮ್ಮೊಂದು ಉತ್ತರ ಕರ್ನಾಟಕದ ಮಾನ ಮರ್ಯಾದೆಲ್ಲ ಹರಾಜು ಹಾಕ್ಬಿಡ್ತಾರೆ. ಇಂಥವ್ರನ್ನ ಹಿಂಗೆ ಬಿಟ್ರೆ ಮುಗ್ದ ಹೋಯ್ತು. ಒಂದು ನಾಲ್ಕು ಜನ ಹುಡುಗರನ್ನ ತಗೋತಾರೆ. ಆ ಒಂದು ನಾಲ್ಕು ಜನ ಹುಡುಗರ ಡಬಲ್ ಮೀನಿಂಗು, ಇವರು ಕೂಡ ಡಬಲ್ ಮೀನಿಂಗು. ಇವರನ್ನ ಮದುವೆಯಲ್ಲಿ ಕರ್ಸ್ಕೊಳ್ಳೋದೇನು, ಇವರನ್ನ ಸ್ಟೇಜ್ ಮೇಲೆ ಕುಣ್ಸೋದೇನು, ಇವರನ್ನ ಆ ಏನಿರತ್ತಲ್ಲ ಜಾತ್ರೆಯಲ್ಲಿ ಕರ್ಸ್ಕೋದೇನು, ಅದ ನಂತರ ಯಾವುದೇ ಒಂದು ಕಾರ್ಯಕ್ರಮ ಇದ್ರು ಇಂಥವ್ರನ್ನ ಕರ್ಸ್ಕೊಂಡು ಡಬಲ್ ಮೀನಿಂಗ್ ಮಾತಾಡ್ಸೋದು. ಇವರೆಲ್ಲ ಪೂರ್ತಿಯಲ್ಲ ನಗ್ತಾರ ಅಂತೇಳಿ ಪೂರ್ತಿ ಎಲ್ಲ ನಮ್ಮ ಕರ್ನಾಟಕದ ಮಾನ ಮರ್ಯಾದೆಲ್ಲ ಹರಾಜ್ ಹಾಕ್ತಿದ್ದಾರೆ. ನೋಡಿ, ಮಾತಾಡಕ್ಕೊಂದು ಪದ್ಧತಿ ರೀತಿ ರಿವಾಜ್ ಇರತ್ತೆ, ಅದನ್ನೆಲ್ಲ ಮೀರ್ಸಿದ್ದಾರೆ ಇವರು. ಈಗ ನಾನು ಯಾಕೆ ಮಾತಾಡ್ತಿದ್ದೇನಪ್ಪ ಅಂದ್ರೆ, ಈಗ ಪ್ರಸ್ತುತ ನಡೀತಾ ಇದೆಲ್ಲ ಆ ಒಂದು ಸಿಚುವೇಶನ್, ಹಾಡ ಹೆಂಗ್ ಹಾಡ್ತಾರೆ, ಮುಗ್ದ ಹೋಯ್ತು, ತಲೆಯಲ್ಲಿ ತೂತು ಬೀಳ್ಬೇಕು ಆ ರೀತಿಯಾಗಿ ಹಾಡ ಹಾಡ್ತಿದ್ದಾರೆ. ಹೊಲಸ್ ಹೊಲಸ್ ಪೂರ್ತಿ ಹೊಲಸ್ ಪೂರ್ತಿ ಹೊಲಸ್. ಮಾತಾಡುವಂತ ರೀತಿ, ಹಾಡುವಂತ ರೀತಿ ಹಳೆಯ ಕಲಾವಿದರು ನೋಡಿದ್ರೆ ಕೈ ಮುಗಿಬೇಕು, ಕಾಲಿಗೆ ಬೀಳ್ಬೇಕು ಅನ್ಸುತ್ತೆ. ಎದ್ರ ಈ ಕಲಾವಿದರು ನೋಡಿದ್ರೆ ಫಡ್ ಫಡ್ ಕಪಾಳ ಗಡ್ಡೆಗೆ ಬಾರಿಸುವಂತ ರೀತಿ ಸಿಟ್ಟು ಬರತ್ತೆ, ಆ ರೀತಿಯಾಗಿ ಆಗ್ತಿದ್ದಾರೆ. ಎಲ್ಲ ಒಂದು ಕಲಾವಿದರಲ್ಲ, ಕೆಲವೊಂದು ಕಲಾವಿದರು ಈ ರೀತಿಯಾಗಿ ಆಗ್ತಿದ್ದಾರೆ. ನೋಡಿ, ಪ್ರತಿ ಒಂದು ಡಬಲ್ ಮೀನಿಂಗ್, ಪ್ರತಿ ಒಂದು ಡಬಲ್ ಮೀನಿಂಗ್. ಏನಾದ್ರೂ ಮಾತಾಡ್ಬೇಕಂದ್ರೆ ಡಬಲ್ ಮೀನಿಂಗ್. ಅವ್ರು ಅಷ್ಟೇ ಮಾತಾಡೋದಲ್ಲ, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಹೋಗ್ತಾರ್ರಿ. ಸಣ್ಣ ಸಣ್ಣ ಮಕ್ಕಳ ಅದನ್ನ ಐದನೇ ಇರಲ್ಲ, ಆರನೇ ಇರಲ್ಲ, ಇವರನ್ನ ದೇಗ್ಲು ಹಿಡಿಸ್ತಿದ್ದಾರೆ ಈ ಒಂದು ಕಲಾವಿದರು. ನಾನು ಹೇಳ್ತಾ ಇದ್ದೀನಿ ಎಲ್ಲ ಒಂದು ಕಲಾವಿದರಲ್ಲ, ಕೆಲವೊಂದು ಕಲಾವಿದರ ಬಗ್ಗೆ ಮಾತ್ರ. ಮತ್ತೆ ಚೆನ್ನಾಗಿರುವಂತ ಕಲಾವಿದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯಾರು ಉತ್ತರ ಕರ್ನಾಟಕದ ಮಾನ ಮರ್ಯಾದೆಲ್ಲ ಹರಾಜು ಹಾಕ್ತಿದಾರಲ್ಲ, ಅವ್ರ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಇಂಥವ್ರನ್ನ ಪೊಲೀಸ್ ಇಲಾಖೆದವರು, ಗುಪ್ತಚರ ಇಲಾಖೆದವರು, ಕರ್ನಾಟಕ ದೂರ ಸಂಪರ್ಕ ಇಲಾಖೆ ಅಧಿಕಾರಿಗಳು ಇಂಥವ್ರನ್ನ ಒದ್ದು ಒಳಗೆ ಹಾಕ್ಸಿ ಬುದ್ಧಿ ಕಲಿಸ್ಬೇಕು. ಹಿಂಗೆ ಆದ್ರೆ ಮುಗ್ದ ಹೋಯ್ತು. ಈಗ ಮಾತಾಡೋದ್ರಲ್ಲಿ ಫೇಮಸ್ ಆಗ್ತಿದ್ದಾರೆ, ಕೆಟ್ಟ ಕೆಟ್ಟದಾಗೆ ಬೈಯೋದು, ವಿಡಿಯೋ ಅಪ್ಲೋಡ್ ಮಾಡೋದು, ಅದ ನಂತರ ಲೈಕ್ ಫಾಲೋವರ್ಸ್ಗೋಸ್ಕರ ಅಮ್ಮ ಅಪ್ಪನ ಹೆಂಗ್ ಬೇಕಾದಂಗೆ ಬೈಯೋದು.
ಮತ್ತ ಅಲ್ಲಿ ಇಲ್ಲಿ ಹೋಗೋದು ಬೈಯೋದು, ಅದು ಕೇಳಿದ್ರೆ ಕಿವಿಗೆ ತೂತ್ ಬರತ್ತ. ಇಂಥ ಪ್ರೂಫ್ ಸಮೇತ ವಿಡಿಯೋಗಳಿದಾವ್ರಿ, ಇನ್ಸ್ಟಾಗ್ರಾಮ್ದಾಗ ಅದಾವ, ಯೂಟ್ಯೂಬ್ದಾಗೂ ಅದಾವ. ಅವ್ರ ಪ್ರೂಫ್ ಸಮೇತ ವಿಡಿಯೋಗಳನ್ನ ತೆಗೆದು ಪೊಲೀಸ್ ಇಲಾಖೆ ಒಪ್ಪಿಸ್ಬೇಕು. ನೀವು ಒಪ್ಪಿಸ್ಲಿಲ್ಲ ಅಂದ್ರೆ ಬಿಡ್ತಾರ ನಂಗೆ ಗೊತ್ತಿಲ್ಲ, ಬಟ್ ನಾನೇ ಒಪ್ಪಿಸ್ತೇನೆ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕಂತೇಳಿ ನಮ್ಮಿಂದ, ನಮ್ಮ ಒಂದು ಟೀಮ್ನಿಂದ ನಿಮಗೆ ಕೇಳ್ಕೊತಾ ಇದ್ದೇವೆ. ಇನ್ನೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಭಾಷೆಯನ್ನ ಕೆಟ್ಟ ಕೆಟ್ಟದಾಗಿ ಬಳಸೋದು, ಅಮ್ಮಣ್ಣ ಅಪ್ಪನ ಮಗನ್ನ ಅದ ನಂತರ ಕೆಟ್ಟ ಕೆಟ್ಟದಾಗಿ ಹೊಲಸ್ ಬೈಯೋದು, ಹಿಂಗೇನಾದ್ರೂ ಮಾಡಿದ್ರೆ ನಮ್ಮ ಟೀಮು ನಾವೇ ಸ್ವತಃವಾಗಿ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ನಿಮ್ಮ ಮೇಲೇನೆ. ಈ ರೀತಿಯಾಗಿ ಈಗ ನಾರ್ಮಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಫೋಟೋ ಸಮೇತ, ವಿಡಿಯೋ ಸಮೇತ, ಪ್ರೂಫ್ ಸಮೇತ ನಾನು ನಿಮಗೆ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ನಮ್ಮ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡುವಂಥ ಪರಿಸ್ಥಿತಿ ಬರತ್ತೆ. ಈಗಲೇ ಉದ್ಧಾರ ಆಗಿ ದುಡೀರಿ, ನಿಯತ್ತಿನಿಂದ ದುಡೀರಿ. ದಿನಕ್ಕೆ ಐದ್ನೂರು ರೂಪಾಯಿ ಸಂಬಳ ಕೊಡ್ತಾರೆ, ಹೋಗಿ ದುಡೀರಿ, ಕಷ್ಟಪಟ್ಟು ದುಡೀರಿ. ನಿಮ್ಮ ಒಂದು ಬೆಳೆ ಬೆಳೆಸೋ ಸಂಬಂಧ ಬೇರೆದವ್ರನ್ನ ಯಾಕೆ ಬೈತೀರಾ, ಬೇರೆದವ್ರನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ಪಾಪ ಸಣ್ಣ ಸಣ್ಣ ಮಕ್ಳು ಬಂದಿರ್ತವೆ ಕಾರ್ಯಕ್ರಮ ನೋಡೋದಕ್ಕೆ, ಅವ್ರನ್ನೆಲ್ಲ ದೇಗುಲು ಹಿಡಿಸ್ತಿದ್ದಾರೆ. ಕೆಟ್ಟ ಕೆಟ್ಟದಾಗಿ ಸಣ್ಣ ಮಕ್ಕಳಿಂದ ಏನ್ ಗೊತ್ತಾಗಲ್ಲ, ಅವು ಅವು ಸ್ಟೇಜ್ ಮೇಲೆ ಇದ್ದಿರ್ತಾರ, ಅವ್ರು ನೋಡಿ ಕಲ್ಕೋತಿರ್ತವೆ. ಅಲ್ಲಿ ಸಣ್ಣ ಮಕ್ಳು ಇದಾವೆ, ನಾವು ಸಣ್ಣ ಮಕ್ಳು ಅಂತ ಹೇಳಿ ಅವ್ರು ಹೆಂಗ್ ಮಾತಾಡ್ತಾರೆ, ಇವ್ರು ಹಂಗ ಮಾತಾಡ್ತಾರೆ, ಮುಗೀತು. ಓದೋದಿಲ್ಲ, ಬರೆಯೋದಿಲ್ಲ, ಏನಿಲ್ಲ. ಉತ್ತರ ಕರ್ನಾಟಕ ಹಿಂದುಳಿದಕ್ಕೆ ಇದೇ ಕಾರಣ. ಇಂಥ ಒಂದು ಕೆಟ್ಟ ಕೆಟ್ಟದಾಗಿರುವಂಥ ಕಲಾವಿದರು, ಇಂಥ ಒಂದು ಡೂಪ್ಲಿಕೇಟ್ ಕಲಾವಿದರು, ಡಬಲ್ ಮೀನಿಂಗ್ ಮಾತಾಡುವಂಥ ಕಲಾವಿದರು ಈ ರೀತಿ ಬರ್ತಿದ್ದಾರಲ್ಲ, ಇದ್ರ ಸಲುವಾಗಿನೇ ಉತ್ತರ ಕರ್ನಾಟಕ ಹಿಂದುಳಿತಾ ಇದೆ. ಇಂಥವ್ರನ್ನ ನೀವು ಬೆಳೆಸ್ತೀರಲ್ಲ, ನಿಮಗೆ ನಾಚಿಕೆ ಇಲ್ಲ, ಮಾನಿಲ್ಲ, ಮರ್ಯಾದಿಲ್ಲ. ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತಾರಲ್ಲ, ಅಂಥವ್ರನ್ನ ಬೆಳೆಸಲ್ಲ. ನಿಮಗೆ ಏನು ಉಪಯೋಗ ಇದೆಯಲ್ಲ ಅದನ್ನ ನೋಡಲ್ಲ ನೀವು. ನಿಮಗೆ ಬರೀ ಎಂಟರ್ಟೈನ್ಮೆಂಟ್ ಅಂದ್ರೆ ಕೆಟ್ಟ ಕೆಟ್ಟದೆ ಬೈಯೋದು ಬೇಕು, ಹೊಲಸ್ ಬಟ್ಟೆ ಹಾಕೋದು ಬೇಕು, ಅರ್ಧ ಗಿರ್ಧ ಬಟ್ಟೆ ಹಾಕೋದು ಬೇಕು, ಮತ್ತೆ ಹೆಂಗ್ ಬೇಕಾದಂಗೆ ಮಾತಾಡೋದು ಬೇಕು, ಹಂಗಿದ್ರೆ ಬೆಳೆಸ್ತೀರ. ನೋಡಿ, ನಮ್ಮ ಸಂಸ್ಕೃತಿ ಎಲ್ಲೆಲ್ಲಿ ಹೋಗ್ತಾ ಇದೆ. ಇನ್ನು ಕೆಲವೇ ದಿನ ಆದ್ರೆ ನಮ್ಮೊಂದು ಭಾರತ ಕರ್ನಾಟಕ ಪದ್ಧತಿನೇ ಮರೆತು ಬಿಡ್ತಾ ಇದ್ದೀವಿ. ಇದು ಇನ್ನು ಅಮೆರಿಕ ಆಗೋದ್ರಲ್ಲೇ ಡೌಟೇ ಇಲ್ಲ. ನೋಡಿ, ನನಗನ್ಸುದು ನಾನು ಹೇಳಿದ್ದೇನೆ, ಇಂಥವ್ರನ್ನ ಬೆಳೆಸ್ತಿರೋ, ಕೆಟ್ಟ ಕೆಟ್ಟದಾಗಿ ಬೈಯೋರನ್ನ, ಅದ ನಂತರ ಕೆಟ್ಟ ಕೆಟ್ಟದಾಗಿ ಡ್ಯಾನ್ಸ್ ಮಾಡೋರನ್ನ ನೋಡಿದ್ರೆ ಕೈ ಮುಗಿಬೇಕು. ಆ ರೀತಿಯಾಗಿ ಒಂದು ಆ, ಜಾನಪದ ಶೈಲಿ, ಸಂಸ್ಕೃತಿ ಅದೆಲ್ಲ ಇದ್ರೆ ನೋಡಿದ್ರೆ ಕೈ ಮುಗಿಬೇಕು, ಆ ರೀತಿಯಾಗಿರ್ಬೇಕು. ಅದನ್ನ ಬಿಟ್ಟು ಅದೇನ್ ಡ್ಯಾಶ್ ಡ್ಯಾಶ್ ಇದೆಲ್ಲ ಹಂಗ ಮಾಡೋಂಗಿರ್ಬಾರ್ದು. ನೋಡಿ, ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ, ತುಂಬಾ ಜನ ಇದು ಮಾಡ್ತಾರೆ. ಮತ್ತೆ ಇನ್ನೊಂದು, ಲೈಕ್ ಫಾಲೋವರ್ಸ್ಗೋಸ್ಕರ ಯೂಟ್ಯೂಬ್ನಲ್ಲಿ ಕೆಟ್ಟ ಕೆಟ್ಟದಾಗಿ ಉತ್ತರ ಕರ್ನಾಟಕದ ಕಲಾವಿದರು ಎಲ್ಲ ಅಲ್ಲ, ಕೆಲವು ಕಲಾವಿದರು ಕೆಟ್ಟ ಕೆಟ್ಟದಾಗಿ ಬೈಯೋದು, ಹೊಲಸು ವಿಡಿಯೋ ಮಾಡೋದು ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಅವ್ರು ಪಾಪ ಚೆನ್ನಾಗಿ ವಿಡಿಯೋ ಮಾಡೋರು ಮೂಲೆ ಕೂತು ಬಿಟ್ಟಿದ್ದಾರೆ. ಇದೇನು ಹೊಲಸು ಹೊಲಸು ದಂಧೆ ವಿಡಿಯೋ ಮಾಡ್ತಾರಲ್ಲ, ಅವ್ರನ್ನ ನೀವು ಬೆಳೆಸ್ತಾ ಇದ್ದಾರ. ನೋಡಿ, ಒಂದ್ಸಲ ವಿಚಾರ ಮಾಡಿ.
ಅವ್ರು ನೋಡಿ ನಿಮ್ಮ ಮಕ್ಕಳು ಕಲಿತಾವೆ. ಅವ್ರು ಏನು ಮಾತಾಡ್ತಾರಲ್ಲ ಹಂಗೆ ಕಲಿತಾರೆ. ಸಣ್ಣ ಸಣ್ಣ ಮಕ್ಕಳನ್ನ ಯೂಸ್ ಮಾಡ್ಕೋತಿದ್ದಾರೆ ಇವರು. ಕೆಟ್ಟ ಕೆಟ್ಟದಾಗಿ ಬೈಯೋದು ಅಂಥವ್ರನ್ನ ಈ ಒಂದು ಇಲಾಖೆ ಹಾಗೆ ಬಿಡ್ತಾ ಇದೆ. ಇನ್ನಷ್ಟಾದ್ರೆ ನಮ್ಮ ಒಂದು ಸಂಸ್ಕೃತಿ, ಪದ್ಧತಿ, ಆಚರಣೆ ಎಲ್ಲ ದೇಗಲು ಹಿಡಿಸಿ ಬಿಡ್ತಾರೆ ಇಂಥ ಒಂದು ಕಲಾವಿದರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಇದರಲ್ಲಿ ಏನಾದರೂ ತಪ್ಪಾಗಿ ಹೇಳಿದ್ರು ಕೂಡ comment ಮಾಡಿ. ನೆಕ್ಸ್ಟು ಈಗ ನಿಮಗೆ ನಾರ್ಮಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ ಕೆಟ್ಟ ಕಲಾವಿದ್ರ ಬಗ್ಗೆ. ಇನ್ನು ನೆಕ್ಸ್ಟ್ ನಿಮಗೆ ಕೆಟ್ಟ ವಿಡಿಯೋ ಮಾಡಿದ್ರೆ ಪ್ರೂಫ್ ಸಮೇತ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಇದೊಂದು ನಮ್ಮಿಂದ ನಿಮಗೆ ಎಚ್ಚರ ಆದ್ರೆ ಅನ್ಕೊಳ್ಳಿ, ಸೂಚನೆ ಆದ್ರೆ ಅನ್ಕೊಳ್ಳಿ, ಅಥವಾ ನಮ್ಮೊಂದು ಕರ್ನಾಟಕ ರಾಜ್ಯದ ಜನರಿಂದ ಕೊಡುವಂತ ವಾರ್ನಿಂಗ್ ಅಂದ್ರೆ ಅನ್ಕೊಳ್ಳಿ. ನಮ್ಮೊಂದು ಕರ್ನಾಟಕ ರಾಜ್ಯನ ಯಾವುದೇ ಕಾರಣಕ್ಕೂ ಹಾಳು ಮಾಡಬೇಡಿ. ಇದೇ ಮಾತು ಹೇಳೋದು ನಾನು. ಕರ್ನಾಟಕ ಸಂಸ್ಕೃತಿ, ಕರ್ನಾಟಕ ಪದ್ಧತಿ, ನಿಯಮ, ಚಾಳಿ, ಜಾನಪದ ಶೈಲಿ ಅದನ್ನ ಯಾವುದೇ ಕಾರಣಕ್ಕೂ ಹಾಳು ಮಾಡಬೇಡಿ. ಮತ್ತು ಹಾಡು ಹಾಡೋರು ಕೂಡ ಅಷ್ಟೇ, ಡ್ಯಾನ್ಸ್ ಮಾಡೋರು ಕೂಡ ಅಷ್ಟೇ.